ನಮಸ್ತೆ, ನಾನು Vedavathi. Welcome back to my channel. ಇವತ್ತಿನ ರೆಸಿಪಿಯಲ್ಲಿ ಹಸಿ ತೊಗರಿಕಾಳು ಹಾಕಿಬಿಟ್ಟು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ತೊಗರಿಕಾಳು ಜೊತೆಗೆ ಸ್ವೀಟ್ ಕುಂಬಳಕಾಯಿ ಹಾಕ್ಬಿಟ್ಟು ಪಲ್ಯ ಮತ್ತು ಬಸ್ಸಾಂಬಾರು ಮಾಡೋಣ. ಒಂದು ವೇಳೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ಗೆ ಪ್ರೆಸ್ ಮಾಡಿ. ಕಾಳನ್ನು ಡೈರೆಕ್ಟಾಗಿ ಬೇಯಿಸ್ಕೋತಾ ಇರೋದ್ರಿಂದ ನೀರನ್ನು ಕುದಿಯೋಕ್ಕಿಟ್ಟಿದ್ದೀನಿ. ನೀರನ್ನು ಕುದಿಸ್ಕೊಂಡಾದ್ಮೇಲೆ ತೊಗರಿಕಾಯಿನ ಬೇಯಕ್ಕಾಕಣ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕೊಳ್ಳೋಣ. ಇಲ್ಲಿ ತೊಗರಿ ಕಾಳನ್ನ ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ, ಯಾಕೆಂದರೆ ಇದ್ರ ಜೊತೆಗೆ ಸ್ವೀಟ್ ಕುಂಬಳಕಾಯಿ ಕೂಡ ಹಾಕ್ಬಿಟ್ಟು ಬೇಯಿಸ್ಕೋಬೇಕಲ್ವಾ, ಹಾಗಾಗಿ ತೊಗರಿ ಕಾಳನ್ನ ಅರ್ಧ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ. ಈಗ ಕಾಳು ಒಂದ್ಸಲ ಬೆಂದಿದೆಯಾ ಇಲ್ವಾ ಅಂತ ಒಂದ್ಸಲ ಕೈಯಲ್ಲಿ ಹಿಚ್ಚಿಕ್ಬಿಟ್ಟು ನೋಡೋಣ. ಈಗ ಅದು ಅರ್ಧಂಬರ್ಧ ಬೆಂದಿದೆ. ಈಗ ಇದ್ರ ಜೊತೆಗೆ ಕುಂಬಳಕಾಯಿ ಕೂಡ ಸೇರಿಸ್ಕೊಂಡು ಬೇಯಿಸ್ಕೊಳ್ತೀನಿ. ಇಲ್ಲಿ ಕುಂಬಳಕಾಯಿ ಬೇಯಿಸ್ಕೊಳ್ಬೇಕಾದ್ರೆ ಫುಲ್ ಬೇಯಿಸ್ಕೊಳ್ಬಾರ್ದು, ಅಂದ್ರೆ ಇಲ್ಲಿ ಅರ್ಧ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಕಾಳು ಕೂಡ ನೀಟಾಗಿ ಬೆಂದಿರುತ್ತೆ. ಅದು ಅಲ್ಲದೆ ಕುಂಬಳಕಾಯಿನ ಒಂದೆರಡು ಕುದಿಯಲ್ಲೇ ಬೇಯಿಸ್ಕೊಂಡ್ರೆ ಸಾಕು. ಈಗ ಕುಂಬಳಕಾಯಿ ಅರ್ಧ ಪರ್ಸೆಂಟ್ ಬೆಂದಿದ್ಯಾ ಇಲ್ವಾ ಅಂತ ಕೈಯಲ್ಲಿ ಒಂದ್ಸಲ ಹಿಚಕ್ಬಿಟ್ಟು ನೋಡೋಣ. ಈಗ ನೋಡಿ, ಕುಂಬಳಕಾಯಿ ಅರ್ಧ ಪರ್ಸೆಂಟ್ ಬೆಂದಿದೆ ಅಲ್ವಾ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಕಾಳು ಮತ್ತು ಕುಂಬಳಕಾಯಿ ಏನಿದೆ ಅದನ್ನ ಬಸ್ಕೊಳ್ತೀನಿ. ಅಂದ್ರೆ ಸಪ್ರೇಟಾಗಿ ಒಂದು ಪಾತ್ರೆಗೆ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಇಲ್ಲಿ ಕುಂಬಳಕಾಯಿನ ಯಾಕೆ ಫುಲ್ ಬೇಯಿಸ್ಕೊಳ್ತಾ ಇಲ್ಲ ಅಂದ್ರೆ, ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಕೊಡ್ತೀವಲ್ಲ, ಆ ಟೈಮಲ್ಲೂ ಕೂಡ ಬೇಯಿಸ್ಕೊಳ್ತೀವಿ. ಆಗ ಕುಂಬಳಕಾಯಿ ಏನಾಗುತ್ತೆ, ಫುಲ್ ಬೆಂದೋಗ್ಬಿಡುತ್ತೆ. ಹಾಗಾಗಿ ಅರ್ಧ ಪರ್ಸೆಂಟ್ ಬೇಯಿಸ್ಕೊಳ್ತೀನಿ. ಈಗ ಬಸ್ಸಾಂಬಾರಿಗೆ ರುಬ್ಬೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿಗೆ ಸ್ವಲ್ಪನೇ ಎಣ್ಣೆ ಹಾಕೊಂಡು, ಎಣ್ಣೆ ಬಿಸಿ ಆದ್ಮೇಲೆ ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕೊಳ್ತೀನಿ. ಇಲ್ಲಿ ಈರುಳ್ಳಿನ ದಪ್ಪ ದಪ್ಪನೇ ಹೆಚ್ಕೊಂಡು ಹಾಕೊಳ್ತೀನಿ. ಇಲ್ಲಿ ಈರುಳ್ಳಿನ ಮೀಡಿಯಂ ಸೈಜಲ್ಲಿ ಎರಡರಿಂದ ಮೂರು ಹಾಕೊಳ್ಳೋಣ. ಹಾಗೆ ಇದನ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಬಂದ್ಬಿಟ್ಟು ಒಂದ್ ಗಡ್ಡೆ ಅಷ್ಟು ತಗೊಂಡಿದ್ದೀನಿ. ಇಲ್ಲಿ ಬಸ್ಸಾಂಬಾರಿಗೆ ಹಸಿ ಖಾರ ಹಾಕಿ ಮಾಡ್ತಾ ಇರೋದ್ರಿಂದ ಹಸಿಮೆಣ್ಸಿಕಾಯಿ ಹಾಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಬಂದ್ಬಿಟ್ಟು ಐದರಿಂದ ಆರು ಹಾಕೊಳ್ಳೋಣ. ಇಲ್ಲಿ ಹಸಿಮೆಣ್ಸಿಕಾಯಿ ಬಂದ್ಬಿಟ್ಟು ಸ್ವಲ್ಪ ಖಾರ ಇರೋದ್ರಿಂದ ಸ್ವಲ್ಪ ಕಡಿಮೆನೆ ಹಾಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಹುಣಸೆಹಣ್ಣು ಕೂಡ ಹಾಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಬಂದ್ಬಿಟ್ಟು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ತಗೊಂಡು ಹಾಕೊಳ್ತೀನಿ. ಹಾಗೆ ಒಂದ್ ಸ್ಪೂನ್ ಜೀರಿಗೆ ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇವುಗಳನ್ನೆಲ್ಲ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇವನ್ನೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ಟವ್ನ ಸ್ವಿಚ್ ಆಫ್ ಮಾಡಿಕೊಂಡು ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಕ್ಕಿಂತ ಮುಂಚೆ ತಣ್ಣಗಾಗಕ್ಕೆ ಇಡ್ತೀನಿ. ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳೋಣ. ಇದ್ರ ಜೊತೆಗೆ ಕಾಳು ಬೇಯಿಸ್ಕೊಂಡಿದ್ವಲ್ಲ, ಅದ್ರ ನೀರು ಕೂಡ ಸ್ವಲ್ಪ ಹಾಕೊಂಡು ರುಬ್ಬಿಟ್ಕೊಳ್ತೀನಿ. ಈಗ ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕೊಳ್ತೀನಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಳ್ಳೋಣ. ಈಗ ಒಗ್ಗರಣೆಗೆ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಕೂಡ ಹಾಕೊಳ್ತೀನಿ. ಈ ಮಸಾಲೆನ ನೀರು ಹಾಕೊಳ್ದೇನೆ ಸ್ವಲ್ಪ ಒಗ್ಗರಣೆಲ್ಲೇ ಬೇಯಿಸ್ಕೊಳ್ಳೋಣ. ಇದನ್ನ ಮೀಡಿಯಂ ಫ್ಲೇಮಲ್ಲಿ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ತೀನಿ. ಆಮೇಲೆ ಕಾಳು ಮತ್ತು ಕುಂಬಳಕಾಯಿ ಬೇಯಿಸ್ಕೊಂಡಿದ್ವಲ್ಲ ನೀರು, ಆ ನೀರು ಕೂಡ ಹಾಕೊಳ್ತೀನಿ.
ಹಾಗೆ ಒಂದ್ಸಲ ಸೌಟಲ್ಲಿ ತಿರುಗಿಸ್ಕೊಳ್ಳೋಣ, ಏಕೆಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ವಾ. ಹಾಗೆ ಇದ್ರ ಜೊತೆಗೆ ಮಿಕ್ಸಿಯಲ್ಲಿ ತೊಳೆದುಳ್ದಿರುವಂಥ ನೀರು ಕೂಡ ಹಾಕ್ಕೊಳ್ತೀನಿ. ಇಲ್ಲಿ ಸಾಂಬಾರಿಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಲ್ಲ. ಈಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ಕುದಿ ಬೇಯಿಸ್ಕೊಳ್ತೀನಿ. ಏಕೆಂದರೆ ಇಲ್ಲಿ ರುಬ್ಬೋದಕ್ಕೆ ಎಲ್ಲ ಫ್ರೈ ಮಾಡಿ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಕುದಿಸ್ಬೇಕಾಗಿಲ್ಲ, ಒಂದೆರಡು ಕುದಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಸಾಂಬಾರ್ ಕುದಿ ಬರ್ತಾ ಇದೆ. ಈಗ ಬಸ್ಸಾಂಬಾರ್ ರೆಡಿ ಆಯಿತು. ಇಲ್ಲಿ ಹಸಿ ಖಾರ ಹಾಕ್ಬಿಟ್ಟು ಬಸ್ಸಾಂಬಾರ್ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಮಸಾಲೆನ ಹೆವಿಯಾಗೂ ಕೂಡ ಹಾಕೊಂಡಿಲ್ಲ. ಈಗ ಸಾಂಬಾರ್ ರೆಡಿ ಆಯ್ತಲ್ವಾ, ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಬಾಣಲಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಹಾಗೆ ಒಗ್ಗರಣೆಗೆ ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೊಳ್ತೀನಿ. ಹಸಿಮೆಣ್ಸಿಕಾಯಿ ಬಂದ್ಬಿಟ್ಟು ನಾಲ್ಕು ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಸೌಟಲ್ಲಿ ತಿರುಗಿಸ್ಕೊಂಡು ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಹಾಗೆ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬಂದ್ಬಿಟ್ಟು ಮೀಡಿಯಂ ಸೈಜಲ್ಲಿ ಎರಡರಿಂದ ಮೂರು ಹಾಕೊಳ್ಳೋಣ. ಈರುಳ್ಳಿನ ಒಗ್ಗರಣೆಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದ್ರ ಜೊತೆಗೆ ಈರುಳ್ಳಿ ಒಗ್ಗರಣೆಗೆ ಅಂತ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಯಾಕೆ ಅಂದರೆ ಕಾಳು ಬೇಯಿಸ್ಕೊಳ್ಬೇಕಾದ್ರೆ ಹಾಕೊಂಡಿರ್ತೀವಲ್ವಾ, ಹಾಗಾಗಿ ಸ್ವಲ್ಪ ಹಾಕೊಳ್ತೀನಿ. ಈಗ ಇದ್ರ ಜೊತೆಗೆ ಕಾಳು ಮತ್ತೆ ಕುಂಬಳಕಾಯಿ ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಹಾಕೊಳ್ತೀನಿ. ಈಗ ಇದನ್ನ ತಿರುಗಿಸ್ಕೊಂಡು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಹಾಗೆ ಕಾಯಿ ತುರಿ ಕೂಡ ಹಾಕ್ಕೊಳ್ತೀನಿ. ಇಲ್ಲಿ ಕಾಯಿ ತುರಿ ಬಂದ್ಬಿಟ್ಟು ಮೀಡಿಯಮ್ ಸೈಜ್ ಬೌಲಲ್ಲಿ ಒಂದು ಕಪ್ ಹಾಕ್ಕೊಳ್ತೀನಿ. ಇದನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತೀನಿ. ನೋಡಿದ್ರಲ್ಲ ಬಸ್ಸಾಂಬಾರ್ ಮತ್ತು ಪಲ್ಯ ರೆಸಿಪಿನ. ಇದನ್ನ ಮುದ್ದೆ ಜೊತೆಗೆ ಊಟ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.